Hi everyone, welcome to ಭತ್ತದ ಕಣಜ YouTube channel. ನಾನಿವತ್ತು ಸ್ಪೆಷಲ್ ಆಗಿರೋ ನಿಪ್ಪಟ್ಟು ಮಾಡ್ತೀನಿ. ಎಷ್ಟು ಹೆಲ್ದಿ ಅಪ್ಪ ಅಂದರೆ ಈ ನಿಪ್ಪಟ್ಟು ತುಂಬಾ ಹೆಲ್ದಿ ಆಗಿರೋ ನಿಪ್ಪಟ್ಟು ಇದು. ಸುಮ್ಮನೆ ಯಾವ್ದ್ಯಾವುದೋ ಹಿಟ್ಟು ಹಾಕಿ ಮಾಡೋದಕ್ಕಿಂತ ಈ ಥರ ಮಕ್ಕಳಿಗಂತಲೇ ಕೊಟ್ಟಿರ್ತಕ್ಕಂಥ ಹಿಟ್ಟಿಂದ ನೀವು ಈ ನಿಪ್ಪಟ್ಟನ್ನ ಮಾಡಿ ತುಂಬಾ ಚೆನ್ನಾಗಿರುತ್ತೆ ಮತ್ತು ಆರೋಗ್ಯಕರವಾದ ನಿಪ್ಪಟ್ಟನ್ನ ನೀವು ಮನೆಯಲ್ಲೇ ಮಾಡ್ಬೋದು. ಅದು ಯಾವ ಹಿಟ್ಟಪ್ಪ ಅಂದರೆ ನೀವೆಲ್ಲ ನೋಡಿರ್ಬೋದು, ಪುಷ್ಟಿ ಪುಷ್ಟಿ ಹಿಟ್ಟು ಅಂತಂದರೆ ಇದು 6 ತಿಂಗಳಿಂದ 3 ವರ್ಷದ ಮಕ್ಕಳಿಗೆ ಅಂಗನವಾಡಿಯಲ್ಲಿ ಈ ಪುಷ್ಟಿ ಪೌಡರ್ನ ಕೊಡ್ತಾರೆ. ಬಟ್ ಎಲ್ಲರೂ ಇದನ್ನು ವೇಸ್ಟ್ ಮಾಡ್ತಾರೆ ಮತ್ತು ಇಸ್ಕೊಳಕ್ಕೆ ಕೂಡ ಹೋಗೋದಿಲ್ಲ ಅಂಗನವಾಡಿಗೆ ಹೋಗಿ. ಬಟ್ ಇದರಿಂದ ಅಷ್ಟೆಲ್ಲ ಹೆಲ್ತ್ ಬೆನಿಫಿಟ್ ಇದ್ದಾವೆ. ಹಾಗೆಯೇ ಈ ಪುಷ್ಟಿ ಪೌಡರ್ ಗೌರ್ಮೆಂಟ್ ಕಡೆಯಿಂದ ಕೊಡೋದ್ರಿಂದ ಇದು ಹೊರಗಡೆ ಮಾರಾಟಕ್ಕಿಲ್ಲ, ಉಚಿತ ಸರಬರಾಜು. ಇದು ಬೇಕಪ್ಪ ಅಂದರೆ ನಿಮ್ಮ ಮನೇಲಿ ಮಗು ಇರಬೇಕು, ಮಗು ಇದ್ದರೆ ಮಾತ್ರ ಈ ಪೌಡರ್ನ ನಿಮಗೆ ಕೊಡ್ತಾರೆ. ಅದು ಸ್ಪೆಷಲ್ಲಾಗಿ ಅಂಗನವಾಡಿಯಲ್ಲೇ ಕೊಡೋದು. ನಮ್ಮ ಮನೆಯಲ್ಲಿ ನನ್ನ ಮಗಳಿಗೆ ಕೊಟ್ಟಿದ್ದು ಈ ಪೌಡರ್ನ. ನಾನು ಯಾವುದೇ ಕಾರಣಕ್ಕೂ ಈ ಪುಷ್ಟಿ ಹಿಟ್ಟನ್ನ ವೇಸ್ಟ್ ಮಾಡಲ್ಲ. ಏನಾದರೂ ಒಂದು ರೆಸಿಪಿ ಮಾಡಿ ಅವ್ರಿಗೆ ತಿನ್ನಿಸ್ತಿರ್ತೀನಿ. ಬಟ್ ನಾನು ಇವತ್ತು ನಿಪ್ಪಟ್ಟು ಮಾಡಿದ್ದೆ. ನಿಪ್ಪಟ್ಟು ಮಾಡಿರೋದನ್ನ ನಿಮಗೂ ತೋರಿಸ್ಬೇಕಂತ ನಾನು ಈ ವಿಡಿಯೋ ಮಾಡ್ತಿದ್ದೀನಿ. ಇದಕ್ಕೆ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕಂತ ನೋಡೋಣ ಬನ್ನಿ. ಇದಕ್ಕೆ ತುಂಬ ಇಂಗ್ರೀಡಿಯೆಂಟ್ಸ್ ಏನು ಬೇಕಾಗಲ್ಲ, ಸಿಂಪಲ್ ಇಂಗ್ರೀಡಿಯೆಂಟ್ಸೇ ಇದಕ್ಕೆ ನಾವು ಯೂಸ್ ಮಾಡ್ಕೋಬೋದು. ಇಲ್ಲಿ ಅರ್ಧ ಟೇಬಲ್ ಸ್ಪೂನ್ ಆಗೋವಷ್ಟು ಉಪ್ಪು ತೊಗೊಂಡಿದ್ದೀನಿ, 1 ಟೇಬಲ್ ಸ್ಪೂನು ಜೀರಿಗೆ, 1 ಟೇಬಲ್ ಸ್ಪೂನು ಅಜ್ವಾನ, ಅರ್ಧ ಟೇಬಲ್ ಸ್ಪೂನು ಅರಿಶಿಣ. ಇಲ್ಲಿ ನಾನು ಖಾರ ಸ್ವಲ್ಪ ಕಡಿಮೆನೇ ತೊಗೊಂಡಿದ್ದೀನಿ, ಯಾಕಂದರೆ ಮಕ್ಕಳು ತಿಂತಾರಲ್ವ, ಸೊ ಹಂಗಾಗಿ 1 ಟೇಬಲ್ ಸ್ಪೂನು ಖಾರ, 8ರಿಂದ 10 ಕರಿಬೇವಿನ ಎಲೆ. ನಾನು ಇಲ್ಲಿ ಸ್ವಲ್ಪನೇ ಮಾಡ್ತಿದ್ದೀನಿ. ನಿಮಗೆ ಕ್ವಾಂಟಿಟಿ ಎಷ್ಟು ಬೇಕೋ ನೋಡಿ ಮಾಡ್ಕೊಳ್ಳಿ. 2 ಬೌಲಾದರೂ ತೊಗೊಳ್ಳಿ, 1 ಬೌಲಾದರೂ ತೊಗೊಳ್ಳಿ. ನಾನಿಲ್ಲಿ 1 ಬೌಲ್ ಆಗುವಷ್ಟು ಪುಷ್ಟಿ ಹಿಟ್ಟು ತೊಗೊಂಡಿದ್ದೀನಿ. ಇದು ಒಂದೇ ಬೌಲಿಂದ ಎಷ್ಟೆಲ್ಲ ನಿಪ್ಪಟ್ಟು ಆಗ್ತಾವಂತ ನೀವೇ ನೋಡಿ. ಇದಾದಮೇಲೆ ಇಷ್ಟು ಇಂಗ್ರೀಡಿಯೆಂಟ್ಸ್ ಸಾಕು. ಇದಕ್ಕೆ ನಾವು ಕುಟ್ಟೋದು ಕಲ್ಲಿರುತ್ತಲ್ವ, ಇದಕ್ಕೆ ಜೀರಿಗೆ, ಅಜ್ವಾನ, ಉಪ್ಪು ಮತ್ತು ಕರಿಬೇವು ಇವೇ ಇಷ್ಟನ್ನು ಚೆನ್ನಾಗಿ ಹಾಕಿ ನೀಟಾಗಿ ಕುಟ್ಕೊಳ್ಳಿ. ಕುಟ್ಕೊಳೋದ್ರಿಂದ ಇದು ಜೀರಿಗೆ ಮತ್ತು ಅಜ್ವಾನ ಚೆನ್ನಾಗಿ ಫ್ಲೇವರ್ ಬಿಡುತ್ತೆ. ಮತ್ತು ನೀವಲ್ಲಿ ಲಟ್ಸ್ಬೇಕಾದ್ರೆ ಚಪಾತಿ ಕೂಡ ಅರಿಯಲ್ಲ. ಹಂಗಾಗಿ ಇವಷ್ಟನ್ನು ನೀಟಾಗಿ ಕುಟ್ಕೊಂಬಿಡಿ. ಅದ್ರ ಜೊತೆಗೆ ನಾವು ಕರಿಬೇವಿನ ಸೊಪ್ಪು ಹಾಕಿರೋದ್ರಿಂದ ಅದ್ರ ಫ್ಲೇವರ್ ಕೂಡ ತುಂಬ ಚೆನ್ನಾಗಿ ಕೊಡುತ್ತೆ. ಹಾಗಾಗಿ ಇವು 4 ಇಂಗ್ರೀಡಿಯೆಂಟ್ನ ಈ ಥರ ಕುಟ್ಟಿಟ್ಕೊಳ್ಳಿ. ನಾನಿಲ್ಲಿ 1 ಬೌಲ್ ಆಗುವಷ್ಟು ಹಿಟ್ಟು ತೊಗೊಂಡಿದ್ನಲ್ವ, ಆ ಹಿಟ್ಟನ್ನ ಈ ಥರ ಜರಡಿ ಮಾಡಿಟ್ಕೊಂಡಿದ್ದೆ. ಯಾವುದೇ ಕಾರಣಕ್ಕೂ ನೀವು ಡೈರೆಕ್ಟಾಗಿ ಹಿಟ್ಟನ್ನ ಬಳಸಬೇಡಿ, ಯಾಕಂದರೆ ಅದರೊಳಗೆ ಹೊಟ್ಟಿನ ಅಂಶ ಇರುತ್ತೆ. ನಾವು ಯಾವುದೇ ಹಿಟ್ಟು ಹಾಗೆ ಹಾಕೋಕ್ಕೆ ಹೋಗ್ಬಾರ್ದು, ಈ ಥರ ಜರಡಿ ಮಾಡಿನೇ ನೀವು ಹಿಟ್ಟು ಬಳಸ್ಕೊಳ್ಳಿ. ಇದಕ್ಕೆ ಇದೇ ಹಿಟ್ಟಿಗೆ ನಾನಿಲ್ಲಿ ಖಾರ ಪುಡಿ ಮತ್ತು ಅರಿಶಿನ ಕುಟ್ಕೊಂಡಿರ್ತಕ್ಕಂಥ ಇಂಗ್ರೀಡಿಯೆಂಟ್ಸ್ನ ಇದರೊಳಗೆ ಈ ಥರ ಫಸ್ಟೇ ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀನಿ. ಇದರೊಳಗೆ ಯಾವುದೇ ಎಣ್ಣೆ, ತುಪ್ಪ ಏನು ಬಳಸಬೇಡಿ, ಇಷ್ಟೇ ಸಿಂಪಲ್ ಇಂಗ್ರೀಡಿಯೆಂಟ್ಸೇ ಸಾಕು. ನೀವು ಬೇಕಂದರೆ ಮಾಡಿದ ಮೇಲೆ ನೀವೇ ಕಮೆಂಟ್ ಮಾಡ್ತೀರಾ, ಸೂಪರಾಗಿ ಬಂದಿತ್ತು ಮೇಡಮ್ ಅಂತ.
ಈ ಹಿಟ್ಟಿಗೆ ಈ ಥರ ಸಸ್ವಲ್ಪನೇ ನೀರು ಹಾಕ್ಕೊಂಡು ಕಲಿಸ್ತಾ ಹೋಗಿ. ಒಂದೇ ಸರಿ ತುಂಬ ನೀರು ಹಾಕ್ಕೊಂಡು ಅದನ್ನು ಮೆತ್ತ ಮೆತ್ತಗೆ ಮಾಡ್ಕೊಳಕ್ಕೆ ಹೋಗಬೇಡಿ, ಸಸ್ವಲ್ಪನೇ ಹಾಕ್ಕೊಳ್ಳಿ. ಸಸ್ವಲ್ಪ ಹಾಕ್ಕೊಳ್ಳೋದ್ರಿಂದ ನಿಮಗೆ ಅದ್ರ ಕನ್ಸಿಸ್ಟೆನ್ಸಿ ಗೊತ್ತಾಗುತ್ತೆ, ಇದು ಗಟ್ಟಿ ಇದೆನಾ ಇಲ್ಲ ಮೆತ್ತಗಾಗಿದೆನಾ ಅಂತ. ಹಾಗಾಗಿ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಳ್ಳಿ ನೀರನ್ನ. ಈ ಥರ ಹಾಕ್ಕೊಂಡು ಕಲಿಸ್ತಾ ಹೋಗಿ, ಚೆನ್ನಾಗಿ ನಾದ್ಕೊಳ್ಳಿ. ನೀವು ಯಾವ ಚಪಾತಿ ಹಿಟ್ಟು ಯಾವ ಥರ ನಾದ್ಕೊತೀರೋ ಅದೇ ಥರನೇ ಇದನ್ನು ಕೂಡ ನಾದ್ಕೊಳ್ಳಿ. ತುಂಬಾ ಟೇಸ್ಟಾಗಿರುತ್ತೆ, ಅಷ್ಟೇ ಕ್ರಿಸ್ಪಿ ಕೂಡ ಬರುತ್ತೆ. ಇದಕ್ಕೆ ಯಾವ ರವೆ ಅದು ಇದು ಏನೇ ಆ್ಯಡ್ ಮಾಡಬೇಡಿ, ಇಷ್ಟೇ ಸಾಕು. ಯಾಕಂದರೆ ಇದರೊಳಗೆ ಗೋಧಿ ಹಿಟ್ಟು, ಸೋಯಾ, ಕಡಲೆಬೇಳೆ ಹಿಟ್ಟು, ಆಮೇಲೆ ಎಡಿಬಲ್ ಆಯಿಲ್ ಇರೋದ್ರಿಂದ ನಾನು ಅದಕ್ಕೋಸ್ಕರ ಇದಕ್ಕೆ ಆಯಿಲ್ ಕೂಡ ಕಲಿಸ್ತಿಲ್ಲ. ಇದರಲ್ಲಿ ಆಯಿಲ್ ಕಂಟೆಂಟ್ ಇರುತ್ತೆ, ಸೂರ್ಯಕಾಂತಿ ಎಣ್ಣೆ. ಸೊ ಹಂಗಾಗಿ ಇದಕ್ಕೆ ಎಣ್ಣೆ ಹಾಕೋ ಅವಶ್ಯಕತೆ ಇರೋದಿಲ್ಲ. ನೋಡ್ರಿ, ಇದೆಲ್ಲ ಕಂಪ್ಲೀಟ್ ಆದಮೇಲೆ ಈ ಥರ ಆಗುತ್ತೆ. ಇವಾಗ ಸೇಮ್ ಚಪಾತಿ ಹಿಟ್ಟು ಥರನೇ ಗಟ್ಟಿಯಾಗಿ ಕಲಿಸ್ಕೊಳ್ಳಿ. ಕೆಲವೊಬ್ಬರು ಇದು ಹಿಟ್ಟು ಜಿಗಿನೇ ಇರೋದಿಲ್ಲ ಅಂದ್ಕೊಂಡಿರ್ತಾರೆ. ಹೇಳ್ಬೇಕಂದ್ರೆ ನಾವು ಇದು ಬ್ರ್ಯಾಂಡೆಡ್ ಹಿಟ್ಟುಗಳೆಲ್ಲ ತರ್ತೀವಲ್ವ, ಆ ಹಿಟ್ಟಿಗಿಂತ ಚೆನ್ನಾಗೇ ಜಿಗಿ ಇರುತ್ತೆ ಇದು. ಅಷ್ಟು ಚೆನ್ನಾಗಿ ಜಿಗಿ ಬರುತ್ತೆ. ನಿಮಗೆ ಉದ್ದಬೇಕಾದ್ರೆ ಮಣಿ ಕೂಡ ಇದು ಅಂಟೋದಿಲ್ಲ, ಅಷ್ಟು ಚೆನ್ನಾಗಿ ಇದು ಹಿಟ್ಟು ಜಿಗಿನೂ ಇರುತ್ತೆ ಮತ್ತು ಅಷ್ಟೇ ಕ್ರಿಸ್ಪಿ ಕೂಡ ಬರುತ್ತೆ. ನೋಡ್ರಿಲ್ಲಿ ನಿಮಗೆ ಒಳಗಡೆ ಎಲ್ಲ ತೋರಿಸ್ತಿದ್ದೀನಿ. ಸೇಮ್ ಗೋಧಿ ಹಿಟ್ಟು ಕಲಿಸ್ದಾಗ ಯಾವ ಥರ ಜಿಗಿ ಇರುತ್ತೋ ಅದೇ ಥರ ಕೂಡ ಜಿಗಿ ಇರುತ್ತೆ. ಇದಕ್ಕೆ ಇದು ಕಂಪ್ಲೀಟ್ ಆದಮೇಲೆ ಸ್ವಲ್ಪ ಕೈಗೆ ಎಣ್ಣೆ ಹಚ್ಕೊಂಡು ಇದನ್ನು ಒಂದು 5 ಮಿನಿಟ್ಸ್ ಬಿಡಿ. ಹಾಗೆ ಕೂಡ ಮಾಡ್ಬೋದು, ಬಟ್ ನಾವಿಲ್ಲಿ ಎಣ್ಣೆ ಕಾಯ್ಲಿಕ್ಕೆ ಇಡಬೇಕಲ್ವ, ಸೊ ಹಂಗಾಗಿ ಇದನ್ನು ಈ ಥರ ಕೈಗೆ ಸ್ವಲ್ಪ ಎಣ್ಣೆ ಹಚ್ಕೊಂಡು ಒಂದು ಪಾತ್ರೆ ಸಹಾಯದಿಂದ ಇದನ್ನು ಮುಚ್ಚಿಟ್ಬಿಡಿ. ಈ ಥರ ಮುಚ್ಚಿಡೋದ್ರಿಂದ ಅದು ಹಿಟ್ಟು ಒಣಗಲ್ಲ, ಅದಕ್ಕೋಸ್ಕರ ನಾವಿಲ್ಲಿ ಈ ಹಿಟ್ಟನ್ನ ಸ್ವಲ್ಪ ಹೊತ್ತು ಮುಚ್ಚಿಡಬೇಕು. ಪ್ಲೀಸ್ ಎಲ್ಲ ತಾಯಂದಿರು ಹೋಗಿ ಅಂಗನವಾಡಿಗೆ ಹೋಗಿ ಈ ಪೌಡರ್ನ ಇಸ್ಕೊಂಬಂದು ಈ ಥರ ಏನಾದರೂ ಒಂದು ಮಕ್ಕಳಿಗೆ ಮಾಡಿಕೊಡಿ. ಈ ಥರ ಮುಚ್ಚಿಟ್ಟಿದ್ದೀನಿ. ಮುಚ್ಚಿಟ್ಟು ಒಂದು 3 ಮಿನಿಟ್ಸ್ ಬಿಟ್ಟರೆ ಸಾಕು. ನಾನಿಲ್ಲಿ ಎಣ್ಣೆ ಕಾಯಲಿಕ್ಕೆ ಇಟ್ಟಿದ್ದೆ, ಎಣ್ಣೆ ಕೂಡ ಚೆನ್ನಾಗಿ ಕಾದಿದೆ. ಇವಾಗ ಸಸ್ವಲ್ಪ ಉಂಡೆ, ಈ ಥರ ಉಂಡೆ ತೊಗೊಳ್ಳಿ. ನಿಮಗೆ ಎಷ್ಟು ಬೇಕೋ ಅಷ್ಟು ತೊಗೊಳ್ಳಿ, ಬಟ್ ಆದಷ್ಟು ಇದನ್ನು ಸ್ವಲ್ಪ ತೆಳ್ಳಗೆ ಉತ್ಕೊಳ್ಳಿ. ದಪ್ಪ ಉತ್ಕೊಳ್ಳೋದ್ರಿಂದ ಕ್ರಿಸ್ಪಿನೆಸ್ಸು ಸ್ವಲ್ಪ ಕಡಿಮೆ ಆಗುತ್ತೆ. ಬಟ್ಟು ತೆಳ್ಳಗಂದರೆ ಪೂರ್ತಿ ಚಪಾತಿ ಥರ ತೆಳ್ಳಗೆ ಮಾಡ್ಕೋಬೇಡಿ, ಒಂದು ಮೀಡಿಯಮ್ ರೇಂಜಿಗೆ ಇದನ್ನು ಉತ್ಕೊಳ್ಳಿ. ಆದಷ್ಟು ದಪ್ಪಗಿಂತ ಸ್ವಲ್ಪ ತೆಳ್ಳಗೆ ಉತ್ಕೊಳ್ಳಿ. ನೋಡ್ರಿಲ್ಲಿ ನಾನು ಚಪಾತಿಗೆ ಬೇಕಾಗುತ್ತಲ್ಲ ಅಷ್ಟು ಹಿಟ್ಟು ತೊಗೊಂಡಿದ್ದೀನಿ. ಇವಾಗ ಯಾವ ಥರ ಮಾಡೋದಂತ ನೋಡೋಣ ಬನ್ನಿ. ನಾವು ಈ ತೊಗೊಂಡಿದ್ವಲ್ಲ ಈ ಉಂಡೆನ ಸ್ವಲ್ಪ ಒಣ ಹಿಟ್ಟು ಹಾಕ್ಕೊಂಡು ಈ ಥರ ಸೈಡ್ಸಿಗೆಲ್ಲ ಚೆನ್ನಾಗಿ ಈ ಥರ ಪ್ರೆಸ್ ಮಾಡಿಕೊಂಡು ಉದ್ದೋದ್ರ ಸಹಾಯದಿಂದ ಈ ಥರ ಮಾಡ್ಕೊಳ್ಳಿ. ಮಾಡ್ಕೊಳೋದ್ರಿಂದ ಅರಗಲ್ಲಿ ಅದು ಒಡೆಯಲ್ಲ. ನಾರ್ಮಲಾಗಿ ನೀವು ಮಾಡಲಿಲ್ಲ ಅಂದ್ರೂ ಅದೇನು ಆಗಲ್ಲ, ಬಟ್ ಆದ್ರೂ ಒಂಚೂರು ಆ ಥರ ಮಾಡಿಕೊಂಡ್ರೆ ನಿಮಗೂ ಕಂಫರ್ಟಬಲ್ ಫೀಲ್ ಇರುತ್ತೆ. ಈ ಥರ ಉದ್ಕೊತ ಹೋಗಿ ಚೆನ್ನಾಗೇ ಉದ್ದಿ, ದೊಡ್ಡದಾಗೆ ಬರುತ್ತೆ, ಎಲ್ಲಿ ಕೂಡ ಮಣೆ ಹಿಡಿಯಲ್ಲ. ಅದು ಗಟ್ಟಿ ಇರೋದ್ರಿಂದ ನಿಮಗೆ ಎಷ್ಟು ಉದ್ದಬೇಕೋ ನಿಮಗೆ ಇಂಟ್ರೆಸ್ಟ್ ಬಂದುಬಿಡುತ್ತೆ, ಅಷ್ಟು ಚೆನ್ನಾಗಿ ಇದನ್ನು ದೊಡ್ಡದಾಗಿ ಉದ್ಕೊತನೇ ಹೋಗ್ಬೋದು. ನೋಡ್ರಿ ಇಲ್ಲಿ ತೋರಿಸ್ತಿದ್ದೀನಿ. ಸೊ ಸ್ವಲ್ಪ ಹಿಟ್ಟು ಹಾಕ್ಕೊಂಡು, ಒಣ ಹಿಟ್ಟು ಹಾಕ್ಕೊಂಡು ಈ ಥರ ಉದ್ಕೊಳ್ಳಿ. ಸೇಮ್ ಚಪಾತಿ ಯಾವ ಥರ ಮಾಡ್ತೀರೋ ಅದೇ ಥರನೇ ಮಾಡಿ.
ಎಲ್ಲನೂ ಈ ಥರ ದೊಡ್ಡದಾಗಿ ಉತ್ಕೊಂಡಾದಮೇಲೆ ನಾನಿಲ್ಲಿ ಇದನ್ನು ಒಂದು ಚಾಕು ತೊಗೊಂಡು ಇದನ್ನು ಕಟ್ ಮಾಡ್ಕೊತೀನಿ. ನಿಮಗೆ ಯಾವ ಶೇಪಲ್ಲಿ ಬೇಕಾದ್ರೂ ಕಟ್ ಮಾಡ್ಕೋಬೋದು. ನಾನಿಲ್ಲಿ ಒಂದು ನೈಫ್ ತೊಗೊಂಡು ಒಂಚೂರೇ ಎಣ್ಣೆ ಹಚ್ಕೊಳ್ಳಿ. ಇದಕ್ಕೇನು ತುಂಬ ಎಣ್ಣೆ ಹಚ್ಕೊಂಡು ಕಟ್ ಮಾಡಬೇಕಂತ ಏನಿಲ್ಲ, ಸ್ವಲ್ಪನೇ ಎಣ್ಣೆ ಹಚ್ಕೊಂಡು ನಿಮ್ಗೆ ಯಾವ್ಯಾವ ಶೇಪ್ ಬೇಕೋ ಆ ಶೇಪಲ್ಲಿ ಕಟ್ ಮಾಡ್ಕೊಳ್ಳಿ. ನಾನಿಲ್ಲಿ ತೋರಿಸ್ತಿದ್ದೀನಿ ನೋಡಿರಿ ನಿಮಗೆ. ನಾನು ಈ ಶೇಪಲ್ಲಿ ಕಟ್ ಮಾಡ್ತಾ ಹೋಗ್ತಿದ್ದೀನಿ. ಒಂಚೂರು ಕೂಡ ಚಾಕಿ ಕೂಡ ಅದು ಅಂಟಲ್ಲ ನೋಡಿರಿ. ನಾವು ಕಟ್ ಮಾಡ್ತಿದ್ದಂಗಲೇ ತಾನೇ ಬಿಡೋಕ್ಕೆ ಸ್ಟಾರ್ಟ್ ಮಾಡುತ್ತೆ, ಅಷ್ಟು ಚೆನ್ನಾಗಿ ಇದು ಬಿಟ್ಕೊಳ್ಳುತ್ತೆ ನೋಡ್ರಿ. ನಾನಿಲ್ಲಿ ಈ ಶೇಪಲ್ಲಿ ಕಟ್ ಮಾಡ್ತಿದ್ದೀನಿ. ನಿಮಗೆ ಬೇಕಂದರೆ ಡೈಮಂಡ್ ಶೇಪಲ್ಲಿ ಯಾವುದು ಬೇಕಾದ್ರೂ ಕಟ್ ಮಾಡ್ಕೋಬೋದು. ನಾನಿಲ್ಲಿ ಕಂಪ್ಲೀಟಾಗಿ ನಿಮಗೆ ತೋರಿಸ್ತಿದ್ದೀನಿ ಒಂದು ಚಪಾತಿಯಿಂದ ಎಷ್ಟೆಲ್ಲ ಡಿಸೈನ್ಸ್ ಆಗಿ ಎಷ್ಟೆಲ್ಲ ವೆರೈಟಿಯಾಗಿ ಕಟ್ ಮಾಡ್ಕೋಬೋದಂತ. ಇದಾದಮೇಲೆ ಇನ್ನೊಂದು ಚಪಾತಿ ಇದೇ ಥರ ಮಾಡಿಟ್ಕೊಂಡಿದ್ದೀನಿ. ನಿಮ್ಮ ಮನೇಲಿ ಗ್ಲಾಸ್ ಆಗಲಿ ಅಥವಾ ಯಾವುದಾದ್ರೂ ಈ ಥರ ಶಾರ್ಪ್ ಎಡ್ಜ್ ಇರ್ತಕ್ಕಂಥ ಕ್ಯಾಪ್ಸ್ ಆಗಲಿ ಇಲ್ಲ ಗ್ಲಾಸಲ್ಲಾಗಲಿ ಈ ಥರ ಕಟ್ ಮಾಡ್ಕೊಳ್ಳಿ. ನಮ್ಮ ಮನೇಲಿ ಶಾರ್ಪ್ ಎಡ್ಜ್ ಇರೋವಂಥದ್ದು ಈ ಥರದ್ದೊಂದು ಗ್ಲಾಸ್ ಇತ್ತು, ನಾನು ಇದರಿಂದನೇ ಕಟ್ ಮಾಡಿ ಇಟ್ಕೊತಿದ್ದೀನಿ. ಇದರಿಂದ ಹೇಗೆ ಕಟ್ ಮಾಡೋದಂತ ಹೇಳ್ತಿದ್ದೀನಿ. ಈ ಥರ ಒಂಚೂರು ಪ್ರೆಸ್ ಮಾಡಿದರೆ ಸಾಕು, ತಾನೇ ಚಪಾತಿ ಬಿಟ್ಕೊಬಿಡುತ್ತೆ. ಅಷ್ಟು ಚೆನ್ನಾಗಿ ಇದು ಹಿಟ್ಟು ಸ್ವಲ್ಪ ಗಟ್ಟಿ ಇರೋದ್ರಿಂದ ಅದಕ್ಕೋಸ್ಕರನೇ ಹಿಟ್ಟನ್ನ ಸ್ವಲ್ಪ ಗಟ್ಟಿಯಾಗಿ ಕಲಿಸ್ಕೊಳ್ಳಿ. ಹಾಗಾಗಿ ಗಟ್ಟಿ ಕಲಿಸ್ಕೊಂಡ್ರೆ ನೀವು ಈ ಥರ ಪ್ರೆಸ್ ಮಾಡಿದ ತಕ್ಷಣವೇ ತಾನೇ ಬಿಟ್ಕೊಬಿಡುತ್ತೆ. ನೀವೇನಾದರೂ ಮೆತ್ತಗೆ ಮಾಡಿದ್ರಪ್ಪ ಹಿಟ್ಟು ಅಂತಂದರೆ ಅಲ್ಲೇ ಕಚ್ಕೊಂಡ್ಬಿಡುತ್ತೆ. ಹಾಗಾಗಿ ನನ್ನ ಸಜೆಷನ್ ಏನಪ್ಪ ಅಂತಂದರೆ ಸ್ವಲ್ಪ ಗಟ್ಟಿಯಾಗಿ ಕಲಿಸ್ಕೊಂಡ್ರೆ ನಿಮಗೂ ಕೂಡ ಮಾಡಲಿಕ್ಕೆ ಈಸಿ. ನೀವು ಮಾಡಿರ್ತಕ್ಕಂಥ ಒಂದು ಚಪಾತಿಯಲ್ಲಿ ಮಿನಿಮಮ್ 4ರಿಂದ 5 ನಿಪ್ಪಟ್ಟನ್ನ ನೀವು ಕಟ್ ಮಾಡ್ಕೋಬೋದು. ಈ ಕಟ್ ಮಾಡಿರ್ತಕ್ಕಂಥ ನಿಪ್ಪಟ್ಟನ್ನ ಎತ್ತಿಟ್ಕೊಳ್ಳಿ. ಅದಾದಮೇಲೆ ಇದು ಉಳಿದಿರುತ್ತಲ್ವ, ಇದನ್ನು ವೇಸ್ಟ್ ಮಾಡೋಕ್ಕೆ ಹೋಗ್ಬೇಡಿ. ಮತ್ತೆ ಅದನ್ನು ಉಂಡೆ ಥರ ಮಾಡಿ ಮತ್ತೆ ಚಪಾತಿ ಥರ ಉದ್ದೋದು ಹಾಗೆಲ್ಲ ಮಾಡೋಕ್ಕೆ ಹೋಗಬೇಡಿ. ಯಾಕಪ್ಪ ಅಂದರೆ ಮೊದಲೇ ನಮ್ಮ ಮನೇಲಿ ಚಿಕ್ಕ ಮಕ್ಳು ಇರೋದ್ರಿಂದ ಒಂದೊಂದು ಮಿನಿಟ್ ಕೂಡ ನಮಗೆ ಇಂಪಾರ್ಟೆಂಟ್ ಆಗಿಬಿಡುತ್ತೆ. ಅದನ್ನೆಲ್ಲ ಹಿಟ್ಟೆಲ್ಲ ಮತ್ತೆ ಕಲಿಸ್ಕೊಂಡು ಉಂಡೆ ಮಾಡಿಕೊಂಡು ಅದನ್ನೆಲ್ಲ ಮಾಡೋವಷ್ಟು ನಮ್ಮ ಹತ್ರ ಟೈಮೇ ಇರೋದಿಲ್ಲ. ಎಲ್ಲಿ ಎದ್ಬಿಡ್ತಾರೋ ಎಲ್ಲಿ ಹಠ ಮಾಡಿಬಿಡ್ತಾರೋ ಅನ್ನೋ ಫೀಲಲ್ಲೇ ನಾವಿರ್ತೀವಿ. ಹಾಗಾಗಿ ನೀವು ಇಲ್ಲಿ ಕಟ್ ಮಾಡಿ ಉಳಿದಿರ್ತಕ್ಕಂಥ ಹಿಟ್ಟನ್ನ ಈ ಥರ ಚಿಕ್ಕ ಚಿಕ್ಕದಾಗಿ ನಿಮ್ಗೆ ಯಾವ ಶೇಪ್ ಬೇಕೋ ಆ ಶೇಪಲ್ಲಿ ಕಟ್ ಮಾಡಿಕೊಂಡು ಇದನ್ನು ಕೂಡ ಫ್ರೈ ಮಾಡ್ಕೋಬೋದು. ನೋಡ್ರಿಲಿ, ನಾನು ನಿಮಗೆ ಎಲ್ಲನೂ ಯಾವ ಶೇಪಲ್ಲಿ ಮಾಡಿದ್ದೀನೋ ಎಲ್ಲ ಶೇಪ್ದು ನಿಪ್ಪಟ್ಟುಗಳನ್ನ ತೋರಿಸ್ತಿದ್ದೀನಿ. ನಾನಿಲ್ಲಿ ಡೈಮಂಡ್ ಶೇಪು ಮತ್ತು ಉದ್ದಕ್ಕೆ ಮತ್ತು ನಿಪ್ಪಟ್ಟು ಶೇಪಲ್ಲಿ ರೌಂಡ್ ಶೇಪಲ್ಲಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನಿಮ್ಗೆ ಯಾವ್ದು ಇಷ್ಟನೋ ಆ ಸ್ಕ್ವಯರ್ ಬೇಕಂದರೆ ಸ್ಕ್ವಯರ್ ಕಟ್ ಮಾಡ್ಕೊಳ್ಳಿ. ಮಕ್ಕಳಿಗೆ ಅಟ್ರಾಕ್ಟಿವ್ ಆಗಿರೋ ಥರ ಕಟ್ ಮಾಡಿ ಅಷ್ಟೇ. ನಾನಿಲ್ಲಿ ಎಣ್ಣೆ ಕಾಯ್ಲಿಕ್ಕೆ ಇಟ್ಟಿದ್ನಲ್ವ, ಇವಾಗ ಇವನ್ನ ಕಟ್ ಮಾಡಿರ್ತಕ್ಕಂಥ ನಿಪ್ಪಟ್ಟನ್ನ ಒಂದೊಂದಾಗಿ ಫ್ರೈ ಮಾಡ್ತೀನಿ. ನೋಡ್ರಿಲಿ, ಈ ಥರ ಎಣ್ಣೆ ಕಾದಿರಬೇಕು. ಕಾದಾದಮೇಲೆ ಚೆನ್ನಾಗಿ ಫ್ರೈ ಮಾಡಿ, ಎರಡೂ ಕಡೆಯೂ ಫ್ರೈ ಮಾಡಿ. ಈ ಥರ ಫ್ರೈ ಮಾಡಿದಾದಮೇಲೆ ಒಂದು ಬಾಕ್ಸಲ್ಲಿ ಹಾಕಿ ಇಡೋಕ್ಕೆ ಹೋಗ್ಬಿಡಿ, ಯಾಕಂದರೆ ಅದು ಸ್ವಲ್ಪ ಆರಬೇಕು. ಇವು ಬಿಸಿ ಇರೋದ್ರಿಂದ ಒಂದು ಬಾಕ್ಸಲ್ಲಿ ಹಾಕಿಟ್ಬಿಟ್ರೆ ನೀವು ಅವೆಲ್ಲ ಮೆತ್ತ ಮೆತ್ತಗೆ ಆಗ್ಬಿಡ್ತಾವೆ. ಒಂದು 10 ಮಿನಿಟ್ಸು ಹಾಗೆ ಓಪನಾಗಿ ಬಿಟ್ಟು ಆರಿಸ್ರಿ. ನೋಡ್ರಿಲ್ಲಿ ನಿಮಗೆ ತೋರಿಸ್ತಿದ್ದೀನಿ ಎಷ್ಟು ಚೆನ್ನಾಗಿ ಬಂದಿದೆ ನಿಪ್ಪಟ್ಸು ಅಂತ. ನೀವು ಕೂಡ ನೋಡಿ. ಬಟ್ ನಿಮಗೆ ಇನ್ನೂ ಡೌಟ್ ಇರ್ಬೋದು, ಈ ಕ್ರಿಸ್ಪಿ ಆಗಿರ್ಬೋದಾ ಇಲ್ಲ ಅಂತ ನೀವು ಡೌಟಲ್ಲೇ ಇರ್ಬೋದು. ನಿಮಗೆ ಕಟ್ ಮಾಡಿ ಕೂಡ ತೋರಿಸ್ತೀನಿ. ನೋಡ್ರಿಲ್ಲಿ ನಾನು ಪ್ರೆಸ್ ಮಾಡಿದ ತಕ್ಷಣ ಎಷ್ಟು ಚೆನ್ನಾಗಿ ಇದು ಕಟ್ಟಾಗುತ್ತೆ. ಇನ್ನೊಂದು ಕೂಡ ತೋರಿಸ್ತೀನಿ ನೋಡ್ರಿ. ಪ್ರೆಸ್ ಮಾಡಿದ ತಕ್ಷಣವೇ ಎಷ್ಟು ಚೆನ್ನಾಗಿ ಕ್ರಿಸ್ಪಿಯಾಗಿ ಬಂದಿದೆ. ನಾನಿಲ್ಲಿ ಒಂದು ಬೌಲ್ ಆಗೋಷ್ಟು ಹಿಟ್ಟಿಗೆ ಒಂದು 3 ಡೇಸ್ ಆಗೋವಷ್ಟು ನಿಪ್ಪಟ್ಟು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇವನ್ನ 1 ವೀಕ್ವರೆಗೂ ಬೇಕಾದರೆ ಸ್ಟೋರ್ ಮಾಡ್ಕೋಬೋದು ನೀವು. ಹೊರಗಡೆ ಎಲ್ಲ ಚಿಪ್ಸು ಮತ್ತು ಕುರ್ಕುರೆ ಅಂತ ಕೊಡ್ಸೋಕೆ ಹೋಗೋದಕ್ಕಿಂತ ಈ ಥರ ಹೆಲ್ದಿಯಾಗಿರೋ ನಿಪ್ಪಟ್ಟನ್ನ ನೀವು ಮನೇಲಿ ಮಾಡಿಕೊಡಿ ಮಕ್ಕಳಿಗೆ. ಹಾಗೆ ಈ ಥರ ಹೆಲ್ದಿ ರೆಸಿಪಿ ನಿಮಗೂ ಬೇಕಿತ್ತಪ್ಪ ಅಂದರೆ ನನ್ನ ಚಾನಲ್ಗೆ ಫಾಲೋ ಮಾಡಿ, ಹಾಗೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಆಗೋದನ್ನ ಮಿಸ್ ಮಾಡಬೇಡಿ. Thank you all.